ಮಂಡ್ಯ ತಾಲೂಕು ಆಡಳಿತದ ವತಿಯಿಂದ ಮಂಡ್ಯ ತಾಲೂಕಿನ ಹೊಡಾಘಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಹೊಡಘಟ್ಟ ಗ್ರಾಮ ಪಂಚಾಯತ್ ಆವರಣದಲ್ಲಿ ನಡೆಯಿತು. ಜನತಾ ದರ್ಶನ ಕಾರ್ಯಕ್ರಮಕ್ಕೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಗಣಿಗ ರವಿಕುಮಾರ್ ಗೌಡ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸರ್ಕಾರವನ್ನ ನಿಮ್ಮ ಮನೆ ಬಾಗಿಲಿಗೆ ತರಲು ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ ಅವರ ನೇತೃತ್ವದಲ್ಲಿ ಈ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಿಮ್ಮ ಸಮಸ್ಯೆಗಳನ್ನು ಕೇಳಲು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೇವೆ. ನಿಮ್ಮ ಸಮಸ್ಯೆಗಳನ್ನು ತಿಳಿಸಿ ಸ್ಥಳದಲ್ಲೇ ಪರಿಹರಿಸುವ ಕೆಲಸ ಮಾಡ್ತಿದ್ದೇವೆ. ಇದರ ಜೊತೆಗೆ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಮಾಡಲಾಗಿದೆ. ನಿಮ್ಮ ಗ್ರಾಮದ ರಸ್ತೆ ಅಭಿವೃದ್ಧಿ ಕೆಲಸ ಆಗತ್ತೆ, ಅಹವಾಲು ನೀಡಿ ನಿಮ್ಮ ಸಮಸ್ಯೆಗಳನ್ನು ತಿಳಿಸಿ ಪರಿಹರಿಸ್ತೇವೆ ಎಂದರು.
ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸರ್ಕಾರವನ್ನ ನಿಮ್ಮ ಮನೆಗೆ ಬಾಗಿಲಿಗೆ ತರಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತ DK Shivakumar ಅವರ ಆದೇಶದ ಮೇರೆಗೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ನಾವು ಸರ್ಕಾರವನ್ನ ನಿಮ್ಮ ಬಳಿಗೆ ಬಂದು ನಿಮ್ಮ ಸಮಸ್ಯೆಗಳನ್ನ ನೀವು DC office, taluk office, police ಕಚೇರಿಗಳು, ಶಾಸಕರ ಕಚೇರಿಗಳು, ಶಾಸಕರ ಮನೆಗಳಿಗೆ ಅಲಿಬಾರ್ದು, ನಿಮ್ಮ ಸಮಯ ವ್ಯರ್ಥ ಆಗಬಾರ್ದು, ರೈತರ ಸಮಸ್ಯೆಯನ್ನ ರೈತರ ಮನೆ ಬಾಗಿಲಿಗೆ ಹೋಗಿ ಕೇಳಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೇ ಈ ಜನತಾ ದರ್ಶನವನ್ನ ಹಮ್ಮಿಕೊಂಡಿದೀವಿ. ನಿಮ್ಮ ಜೊತೆ ಎಷ್ಟೋ ತರ ಆಗ್ಲಿ ಇಲ್ಲೇ ಇರ್ತೀವಿ. ನೀವು ನಿಮ್ಮ ಸಮಸ್ಯೆಗಳನ್ನ ಹೇಳಿ ಈ ಸ್ಥಳದಲ್ಲೇ ಬಗೆಹರಿಸಂತ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ. ಇಲ್ಲ ಅಂದ್ರೆ 30 ದಿನಗಳ ಕಾಲಮಿತಿಯೊಳಗಡೆ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುವಂತ ನಾವು ಶಾಶ್ವತ ಪ್ರಯತ್ನವನ್ನ ಪಡ್ತೀವಿ. ಇದರ ಜೊತೆಗೆ ಆಲ್ಫಾ ಆಸ್ಪತ್ರೆ ಮೈಸೂರವರ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ, ಪ್ರತಿಯೊಬ್ಬರಿಗೂ ಉಚಿತವಾಗಿ ಕನ್ನಡಕವನ್ನ ಶಾಸಕರ ವತಿಯಿಂದ ಉಚಿತವಾಗಿ ಕೊಡುವಂಥದ್ದು, ಮತ್ತೆ ಯಾರಿಗಾದ್ರೂ ಆಪರೇಷನ್ ಅವಶ್ಯಕತೆ ಇದ್ರೆ ಫ್ರೀಯಾಗಿ ಮಾಡಿಕೊಡುವಂತ ವ್ಯವಸ್ಥೆಯನ್ನು ಮಾಡಿದೀವಿ. ಇದರ ಉಪಯೋಗವನ್ನ ಪಡ್ಕೋಬೇಕು. ಈಗಾಗಲೇ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀವು ಬಹಳ ದಿನಗಳಿಂದ ಬೇಡಿಕೆ ಇಡ್ತಿದ್ದಂತ ದನಾಯಕಪುರ ಈಚಕೆರೆ ರಸ್ತೆಗೆ 5 ಕೋಟಿ 4.5 ಕೋಟಿಯನ್ನ ರಿಲೀಸ್ ಮಾಡಿದೀವಿ. ಮುಂದಿನ ವಾರ ಬಂದು ಭೂಮಿ ಪೂಜೆ ಮಾಡ್ಕೊಡ್ತೀನಿ. ಮುಂದಿನ ವಾರನೇ ಅದರ ಕೆಲಸ ಆರಂಭ ಆಗ್ತದೆ. ಮತ್ತೆ ಮೊನ್ನೆ ನೀವು ಬಹಳ ದಿನಗಳಿಂದ ಹೊನ್ನಾಯಕನಹಳ್ಳಿ ಮತ್ತೆ ದೊಡ್ಡ ಬಾಣಸವಾಡಿ, ಚಿಕ್ಕ ಬಾಣಸವಾಡಿ ರಸ್ತೆಗೆ 2 ಕೋಟಿಯನ್ನ ಬಿಡುಗಡೆ ಮಾಡಿದೀವಿ. ಟೆಂಡರ್ ಆಗಿದೆ ಕೂಡ, ಅದರ ಭೂಮಿ ಪೂಜೆಯನ್ನ ಶೀಘ್ರದಲ್ಲೇ ಮಾಡ್ಕೊಡ್ತೀನಿ. ಮೊನ್ನೆ ಹೋದ ವಾರ ಬಂದಂತ ಸಂದರ್ಭದಲ್ಲಿ ದೊಡ್ಡ ಬಾಣಸವಾಡಿಯ ಬಿರ್ಚು ಮತ್ತೆ ಗದ್ದೆ ಬೈಲಿನ ರಸ್ತೆಯನ್ನ ಕೇಳಿದ್ರಿ. ಮಾನ್ಯ ಮಂತ್ರಿಗಳು ಅದಕ್ಕೂ ಅನುಮೋದನೆ ಕೊಟ್ಟು 5 ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ಶೀಘ್ರದಲ್ಲೇ ಅದರ ಗುದ್ಲಿ ಪೂಜೆಯನ್ನು ಕೂಡ ಮಾಡ್ತೀವಿ. ಒಂದು ವಾರ ಹಿಂದೆ ಹೇಳಿದಕ್ಕೆ ಯಾವ ಸರ್ಕಾರ ಕೂಡ 5 ಕೋಟಿ ಬಿಡುಗಡೆ ಮಾಡಿರಲಿಲ್ಲ. ಮಾಡಿರೋದು ಏಕೈಕ ಕಾಂಗ್ರೆಸ್ ಸರ್ಕಾರ, ಅದು DK Shivakumar ಮಾತ್ರ, ಅದು ನಿಮ್ಮ ಶಾಸಕ ಮಾತ್ರ, ಅದು ತಲೆಯಲ್ಲಿರ್ಲಿ.
ಮತ್ತೆ ನಿಮ್ಮ ಎಲ್ಲ ದೇವಸ್ಥಾನಗಳಿಗೂ ಹಲವಾರು 15 ಕೋಟಿ ವಿವಿಧ ಕಾಮಗಾರಿಗಳಿಗೆ ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಮೆಲ್ಲ ಸಮಸ್ಯೆಗಳನ್ನ ಹಂತ ಹಂತವಾಗಿ ವಾರದಲ್ಲಿ 4 ದಿನ ನಿಮಗೆ ಸಿಕ್ಕಿ ಪರಿಹರಿಸೋ ಕೆಲಸವನ್ನು ಕೂಡ ಮಾಡ್ತಾ ಇದೀವಿ. ಈಗ ಜನತಾ ದರ್ಶನ ಆರಂಭ ಆಗತ್ತೆ. ಯಾರು ರಶ್ ಮಾಡದೆ, ಅಂದ್ರೆ ತಳ್ಕೊಂಬರ್ದೆ ಒಬ್ಬೊಬ್ಬರೇ ಹಂತ ಹಂತವಾಗಿ ಬಂದು ನಿಮ್ಮ ಅಹವಾಲನ್ನ ಹೇಳ್ಬೇಕು ಅಂತೇಳಿ ನನ್ನ ಮಾತನ್ನ
ಇದೇ ಸಂದರ್ಭದಲ್ಲಿ ಶಾಸಕರು ಸಾರ್ವಜನಿಕರ ಸಮಸ್ಯೆಗಳನ್ನು ಅಧಿಕಾರಿಗಳ ಸಮ್ಮುಖದಲ್ಲಿ ಜನರ ಸಮಸ್ಯೆ ಪರಿಹರಿಸಲು ಅಹವಾಲುಗಳನ್ನು ಸ್ವೀಕರಿಸಿದರು.
ಇಲ್ಲ ಶಾಲೆ ಉದ್ಧಾರ ಆಗಂಗಿಲ್ಲ, ಒಂದು ವಿದ್ಯಾರ್ಥಿಗೆ ಅದನ್ನು ಇದು ಮಾಡಂಗಿಲ್ಲ. ನಾನು DO ಮೇಡಮ್ಗೆ ಹೇಳಿದ್ರೆ ನಾವು ಏನು ಒಂದು PSCಗೆ ಹೇಳಾಯ್ತು, ನಾವೇನು ಮಾಡೋಣ? ನಾನು ಅಲ್ಲೇ 3 ವರ್ಷದಿಂದ ಹೇಳ್ತಾ ಇದ್ದೀನಿ.
ಮಕ್ಳಿಗೆ ಇದು ಬರ್ತದಲ್ಲ ಸರ್, ಸ್ಕಾಲರ್ಶಿಪ್ ಬರ್ತವಲ್ಲ, ಅವೆಲ್ಲ ನಮ್ಮ ಮಕ್ಳಿಗೆ ಓದು ಮಕ್ಳಿಗೆ.
ಸ್ಕಾಲರ್ಶಿಪ್ಪು ನಿಮ್ಮ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ತೊಗೊಂಡಿಲ್ವಾ?
ಅದೇ ಇದ್ರು ನಿಮ್ಗೆ ಈಗ ಇಲ್ಲ, ಇಲ್ಲಿ ಅಲ್ಲಿ ನಿಮ್ಮ ಒಣಕಲ್ಲಿ ಇಲ್ಲ ಅಂತ ಕೊಟ್ಬಿಟ್ಟವ್ರೆ ಅಂತ ಹೇಳ್ತಾವ್ರೆ.
ಅಲ್ಲ, ನಿಮ್ಮ ಸ್ಕಾಲರ್ಶಿಪ್ ನೀವು ಸ್ಕೂಲ್ಗೆ ಭೇಟಿ ಆಗಿದ್ದೀರಾ?
ನಿಮ್ಮ ಮಕ್ಳು ಹೋಗ್ತಾವೆ ಸರ್.
ಸ್ಕೂಲ್ಗೆ ಅವ್ರು ಏನು ಹೇಳಿದ್ರು?
ಅವರು ನೀವು ಅಲ್ಲಿ ಬರ್ಸ್ಕೊ ಬನ್ನಿ ಅಂತ ಮಾತ್ರ ಕೊಡ್ತಾವ್ರೆ, ಅವ್ರು ಕೊಡ್ತಾ ಇಲ್ಲ. ಅಲ್ಲಿ ನಿಮ್ಮ ತಾತನ ಕಾಲದಿಂದ ತರೋಕೆ ಒಣಕ್ನಳ್ಳಿ.
ಯಾವ ಊರು ನಿಮ್ಮದು?
ಅಳಿಸ್ತಾನೆ ಇದ್ರೆ ಅವ್ರ ಸ್ಕೂಲ್ ಕಳಿಸ್ಬೇಕು, ಏನೋ ಮಾಡ್ಬೇಕಲ್ಲ, ಸಾಲ್ವ್ ಮಾಡ್ಬೇಕಲ್ಲ. ನೀನು ಯಾರ ಹತ್ರ ಮಾತಾಡ್ತೀಯ, DC ಹತ್ರ ಮಾತಾಡ್ತೀಯ, ಇವ್ರ ಹತ್ರ ಮಾತಾಡ್ತೀಯ, ಒಂದು ವಾರದಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಯ್ತಾ? ಒಂದ್ ವಾರದಲ್ಲಿ ಸಾಲ್ವ್ ಆಗಿಲ್ಲ ಅಂದ್ರೆ ಕರೆಕ್ಟ್ ನನ್ನ ಹತ್ರ ಬಾ. ಆಯ್ತಮ್ಮ? ಅದು ಹೇಳಿದೀನಿ.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್, ಇಒ ವೀಣಾ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಆನಂದ್, ವಿಜಯಕುಮಾರ್ ಸೇರಿದಂತೆ ಅಧಿಕಾರಿಗಳು ಭಾಗಿಯಾಗಿದ್ದರು.